ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣ ನಾಲ್ಕನೇ ದಿನದ ಗುಂಡಿ ತೆಗೆಯುವ ಕಾರ್ಯ ಮುಂದುವರೆದಿದೆ. ಏಳನೇ ಗುಂಡಿಯಲ್ಲಿ ಸಿಗಲಿಲ್ಲ ಯಾವುದೇ ಅಸ್ಥಿಪಂಜರ. ಏಳರಿಂದ ಎಂಟು ಅಡಿ ಅಗೆದರೂ ಯಾವುದೇ ಕುರುಹು ಸಿಗಲಿಲ್ಲ ಎಂದು ಎಂಟನೇ ಗುಂಡಿಯ ಬಳಿಗೆ ತೆರಳಿದ SIT ತಂಡ. ಪೌರ ಕಾರ್ಮಿಕರೊಂದಿಗೆ ಇಟಾಚಿಯನ್ನು ಕೂಡ ಬಳಸಿಕೊಳ್ಳುತ್ತಿದೆ SIT. ಗೌಪ್ಯತೆಯನ್ನ ಕಾಪಾಡಿಕೊಳ್ಳುತ್ತಿರುವ ಎಲ್ಲ ಅಧಿಕಾರಿಗಳು. ಮಾಧ್ಯಮಗಳಿಗೆ ಯಾರೂ ಮಾಹಿತಿ ನೀಡದಂತೆ ಅಧಿಕಾರಿಗಳಿಗೆ ವಾರ್ನಿಂಗ್. ಅನಾಮಿಕನ ವರ್ತನೆಗೆ ಕೆರಳಿ ಕೆಂಡವಾದ ಧರ್ಮಸ್ಥಳದ ಜನರು. ಶ್ರೀ ಕ್ಷೇತ್ರಕ್ಕೆ ಅಪಮಾನ ಮಾಡಲು ಬಂದಿದ್ದಾನೆ ಎಂದು ಕಿಡಿ. ಇಂದು ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದ ಬಳಿ ಅನಾಮಿಕ ತೋರಿಸಿರುವ ಜಾಗವನ್ನ ಏಳನೇ ಪಾಯಿಂಟ್ ಹಾಗೂ ಎಂಟನೇ ಪಾಯಿಂಟ್ ಅನ್ನ ಅಗೆದು ಅಸ್ಥಿ ಪಂಜರ ತೆಗೆಯುವ ಕಾರ್ಯವನ್ನ ಇಂದು SIT ಮಾಡುತ್ತಿದೆ. SIT ತಂಡಕ್ಕೆ ಎಲ್ಲ ಡಿಪಾರ್ಟ್ಮೆಂಟ್ನ ಎಲ್ಲ ಅಧಿಕಾರಿಗಳು ಸಹಕಾರವನ್ನ SIT ಗೆ ನೀಡುತ್ತಿದ್ದಾರೆ. Forest department, revenue department, forensic department, ಎಸಿಯವರು ಸೇರಿದಂತೆ ಮೂವತ್ತಕ್ಕೂ ಹೆಚ್ಚು ಜನರು SIT ತಂಡ ಅನಾಮಿಕ ಭೀಮನೊಂದಿಗೆ ಹಗಲಿರುಳು ಅಸ್ಥಿಪಂಜರ ತೆಗೆಯುವ ಕಾರ್ಯವನ್ನ ಮುಂದುವರೆಸಿದ್ದಾರೆ. ಉತ್ತರ ಭಾರತದ ಮೂವತ್ತಕ್ಕೂ ಹೆಚ್ಚು ಜನರು ಬಂದು ಗುಂಡಿಯನ್ನ ತೆಗೆಯುವ ಕಾರ್ಯವನ್ನ ನಿರಂತರವಾಗಿ ಮಾಡುತ್ತಿದ್ದಾರೆ. ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸ್ ಸಿಬ್ಬಂದಿಯನ್ನ ಇಲ್ಲಿ ನೇಮಿಸಿಕೊಳ್ಳಲಾಗಿದೆ. ಮುಂಜಾಗ್ರತವಾಗಿ ಈ ಎಲ್ಲಾ ಸಿದ್ಧತೆಯನ್ನ SIT ಮಾಡಿಕೊಂಡಿದೆ. ಇಲ್ಲಿಯವರೆಗೂ ಯಾವುದೇ ಅಸ್ಥಿಪಂಜರ ಇಂದು ಸಿಕ್ಕಿಲ್ಲ ಎಂದು ಹೇಳಲಾಗುತ್ತಿದೆ. ಗೌಪ್ಯವಾಗಿ ಮಾಧ್ಯಮಗಳಿಗೆ ಯಾವುದೇ ಮಾಹಿತಿಯನ್ನ ನೀಡದೆ SIT ತನ್ನ ಕೆಲಸವನ್ನ ಮಾಡುತ್ತಿದೆ. ಇಂದು ಸಿಗುತ್ತಾ ಅಸ್ಥಿ ಎಂಬುದನ್ನ ಕಾದು ನೋಡೋಣ.